ನಮಸ್ಕಾರ ವೀಕ್ಷಕರೇ, ಈಗ ನಾನು ನನ್ನ ತವರು ಮನೆಯಲ್ಲಿ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ತವರು ಮನೆ Home Tour ಅನ್ನು ಮಾಡ್ತಾ ಇದ್ದೀನಿ. ಇಲ್ಲಿ ಹೊಸ ಮನೆ ಕಟ್ಟಿದ್ದಾರೆ. ಆ, ಇದ್ರದ್ದು ಹೌಸ್ ವಾರ್ಮಿಂಗ್ ಆಗಿ ಒಂದು ಮೂರು ತಿಂಗಳಾಗಿತ್ತು. ಸೊ ಈ ಮನೆಯನ್ನು ನಿಮಗೂ ಕೂಡ ತೋರಿಸೋಣ ಅಂತ ಆ, ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಮತ್ತೆ ಈಗ ಹೊಸ ಮನೆ ಎಲ್ಲ ಕಟ್ಲಿಕ್ಕೆ ಪ್ಲಾನ್ ಮಾಡಿರ್ತಾರಲ್ಲ, ಅವರಿಗೂ ಕೂಡ ಈ ಮನೆ ನೋಡುವಾಗ ಅಂದ್ರೆ ಸ್ವಲ್ಪ ಯೂಸ್ ಆಗೋದಾದ್ರೆ ಆಗ್ಲಿ ಅಂತ ನಾನು ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಸೊ ಬನ್ನಿ ಈಗ ನಾವು ಮನೆ ಒಳಗೆಲ್ಲ ನೋಡೋಣ.
ಇದು ನಮ್ಮ ಸಿಟ್ಔಟ್. ಸಿಟ್ಔಟ್ ಅಲ್ಲಿ ಈ ತರ ಉದ್ದಕ್ಕೆ ಸ್ಟೆಪ್ಸ್ ಮಾಡಿದ್ದಾರೆ. ಸೊ ನಾವು ಯಾವ ಕಡೆಯಿಂದ ಬೇಕಾದರೂ ಹತ್ತಿ ಒಳಗಡೆ ಹೋಗ್ಬೋದು. ಇಲ್ಲಿ ಸಿಟ್ಔಟ್ ಅಲ್ಲಿ ಮತ್ತೆ ಹಾಲಲ್ಲಿ ಫ್ಲೋರ್ ಅಲ್ಲಿ ಮ್ಯಾಟ್ ಫಿನಿಶ್ ಟೈಲ್ಸ್ ಅನ್ನು ಯೂಸ್ ಮಾಡಿದ್ದಾರೆ. ಗ್ಲೋಸಿ ಟೈಲ್ಸ್ ಆದ್ರೆ ನೀರೆಲ್ಲ ಬಿದ್ದರೆ ಸ್ಲಿಪ್ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಇದಾದ್ರೆ ಅಂತ ಪ್ರಾಬ್ಲಮ್ ಇರಲ್ಲ. ಸೊ ಅದಕ್ಕೋಸ್ಕರ ಮ್ಯಾಟ್ ಫಿನಿಶ್ ಟೈಲ್ಸ್ ಅನ್ನು ಯೂಸ್ ಮಾಡಿದ್ದಾರೆ. ಮತ್ತೆ ಸಿಟ್ಔಟ್ ಅಲ್ಲಿ ಮೇಲೆ ನೋಡಿ, ಈ ತರ ಲೈಟಿಂಗ್ಸ್ ಮಾಡಿದ್ದಾರೆ. ಇಲ್ಲಿ ಲೈಟ್ಸ್ಗೆ ಮಾತ್ರ ಏನೂ ಕಡಿಮೆ ಇಲ್ಲ, ಎಲ್ಲ ಕಡೆನೂ ಫುಲ್ ಲೈಟ್ಸ್ ಹಾಕಿದ್ದಾರೆ. ಸೊ ಹಗಲಾದ್ರೂ ರಾತ್ರಿ ಆದ್ರೂ ಕೂಡ ಫುಲ್ ಮನೆ ಒಳಗಡೆ ಹೊರಗಡೆ ಎಲ್ಲ ಫುಲ್ ಬೆಳಕಿರುತ್ತೆ. ಶೂಸ್ ಸ್ಯಾಂಡಲ್ಸ್ ಎಲ್ಲ ಇಡ್ಲಿಕ್ಕೆ ಇಲ್ಲಿ ಒಂದು ಶೆಲ್ಫ್ ಕೂಡ ಮಾಡಿದ್ದಾರೆ.
ಬನ್ನಿ ಈಗ ಮನೆ ಒಳಗಡೆ ಎಲ್ಲ ಹೇಗಿದೆ ಅಂತ ನೋಡೋಣ. ನೋಡಿ, ಇದು ಮನೆ ಒಳಗಡೆ ಹೋಗ್ಲಿಕ್ಕೆ ಮೇನ್ ಡೋರ್. ಇಲ್ಲಿ ಒಂದು ದೊಡ್ಡ ಹಾಲ್ ಇದೆ. ಮತ್ತೆ ಇಲ್ಲಿ ಟಿವಿ ಕ್ಯಾಬಿನ್ ಮಾಡಿದ್ದಾರೆ. ಟಿವಿ ಕ್ಯಾಬಿನ್ ಅಲ್ಲಿ ಮೇಲೆ ನೋಡಿ, ನಮ್ಮ ಫೋಟೋ ಎಲ್ಲ ಇಡ್ಲಿಕ್ಕೆ ತುಂಬಾ ಸ್ಪೇಸ್ ಇದೆ. ಮತ್ತೆ ಸೈಡ್ ಸೈಡಲ್ಲಿ ಚಿಕ್ಕ ಚಿಕ್ಕ ಶೆಲ್ಫ್ ಅನ್ನೆಲ್ಲ ಮಾಡಿದ್ದಾರೆ. ಅದರಲ್ಲೂ ಕೂಡ ನಾವು ಫೋಟೋಸ್ ಮತ್ತೆ ಏನಾದ್ರೂ ಫ್ಲವರ್ ವಾಸ್ ಅಥವಾ ಏನಾದ್ರೂ ಡೆಕೋರೇಟಿವ್ ಐಟಮ್ಸ್ ಅನ್ನೆಲ್ಲ ಇಡ್ಬಹುದು. ಈ ರೀತಿ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ ಟಿವಿ ಕ್ಯಾಬಿನ್ ಅನ್ನು. ಮತ್ತೆ ಅದ್ರ ಕೆಳಗಡೆ ಶೆಲ್ಫ್ ಕೂಡ ಇದೆ. ಆ ಶೆಲ್ಫ್ ಅಲ್ಲಿ ನಾವು ಏನಾದ್ರೂ ಐಟಮ್ಸ್ ಅನ್ನೆಲ್ಲ ಇಡಬಹುದು. ಮತ್ತೆ ಇಲ್ಲಿ ಹಾಲ್ ಅಲ್ಲಿ ಸೀಲಿಂಗ್ ಕೂಡ ಮಾಡಿದ್ದಾರೆ ನೋಡಿ. ಮತ್ತೆ ಮನೆಯಲ್ಲಿ ಮೇನ್ ಆಗಿ ಹೇಳೋದಂದ್ರೆ ಇಲ್ಲಿ ಲೈಟಿಂಗ್ಸ್ ಎಲ್ಲ ಕಡೆ ಕೂಡ ತುಂಬಾ ಲೈಟಿಂಗ್ಸ್ ಮಾಡಿದ್ದಾರೆ. ಈ ಮನೆ ಮಾಡಿರುವಂತ ಇಂಜಿನಿಯರ್ ಇದ್ದಾರಲ್ಲ, ಅವರು ಮೇನ್ ಆಗಿ ಇಂಪಾರ್ಟೆನ್ಸ್ ಕೊಟ್ಟಿರೋದು ಲೈಟಿಂಗ್ಸ್ಗೆ.
ಇದು ನನ್ನ ಅಮ್ಮ. ಮತ್ತೆ ನೋಡಿ, ನನ್ನ ಮಕ್ಕಳು ಕೂಡ ಇಲ್ಲಿ ಇದ್ದಾರೆ. ಪಪ್ಪ ಈಗ ಇಲ್ಲಿ ಇಲ್ಲ, ಅವರು ಹೊರಗಡೆ ಹೋಗಿದ್ದಾರೆ.
ಈ ಕಡೆಯಲ್ಲಿ ಸೋಫಾ ಸೆಟ್ ಇಟ್ಟಿದ್ದಾರೆ. ಮತ್ತೆ ಅದಕ್ಕೆ ಮ್ಯಾಚ್ ಆಗಿರುವಂತ ಟೀಪೋ ಕೂಡ ಇಟ್ಟಿದ್ದಾರೆ. ಮತ್ತೆ ಇದು ನಮ್ಮ ಪ್ರೇಯರ್ ಯೂನಿಟ್, ಅಂದ್ರೆ ನಾವು ಪ್ರೇ ಮಾಡುವಂತ ಜಾಗ ಇದು. ನಮ್ಮ ದೇವರ ಫೋಟೋಸ್ ಎಲ್ಲ ಇಟ್ಟಿರುವಂತ ಜಾಗ ಇದು. ಇದನ್ನು ಕೂಡ ಸೂಪರ್ ಆಗಿ ಮಾಡಿದ್ದಾರೆ. ಮತ್ತೆ ಈ ಸೈಡ್ ಅಲ್ಲಿ ಕೂಡ ಒಂದು ಡೋರ್ ಇದೆ ಮನೆ ಒಳಗಡೆ ಬರ್ಲಿಕ್ಕೆ. ಅಲ್ಲಿ ಕಾರ್ ಪೋರ್ಚ್ ಇದೆ ನೋಡಿ. ಕಾರ್ ಪೋರ್ಚ್ ಕಾರ್ ಪೋರ್ಚ್ ಇಂದ ಡೈರೆಕ್ಟ್ ಆಗಿ ನಾವು ಕಾರ್ ಪಾರ್ಕಿಂಗ್ ಮಾಡಿ ಡೈರೆಕ್ಟ್ ಆಗಿ ಈ ಬಾಗ್ಲಲ್ಲೇ ಬರ್ಬೋದು. ಮೇನ್ ಆ ಕಡೆ ಡೋರಿಗೆ ಹೋಗ್ಬೇಕಂತಿಲ್ಲ, ಇಲ್ಲೇ ಡೈರೆಕ್ಟ್ ಆಗಿ ನಾವು ಮನೆ ಒಳಗಡೆ ಬರ್ಬೋದು. ಮತ್ತೆ ಇಲ್ಲಿ ಉದ್ದಕ್ಕೆ ಒಂದು ವರಾಂದ ಕೂಡ ಇದೆ. ಇಲ್ಲಿಂದ ನಾವು ಡೈರೆಕ್ಟ್ ಆಗಿ ಈಗ ನಡ್ಕೊಂಡು ಸಿಟೌಟಿಗೆ ಹೋಗ್ಬೋದು. ಇಲ್ಲಿ ಇದು ಕಾರ್ ಪಾರ್ಕಿಂಗ್ ಏರಿಯಾ.
ಮತ್ತೆ ಇಂಟೀರಿಯರ್ ಎಲ್ಲ ನೋಡಿ ತುಂಬಾ ವೆರೈಟಿ ಆಗಿ ತುಂಬಾ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಉದ್ದಕ್ಕೆ ಒಂದು ಪ್ಯಾಸೇಜ್ ಮಾಡಿದ್ದಾರೆ ನೋಡಿ. ಈ ಪ್ಯಾಸೇಜ್ ಅನ್ನೋದು ಕಿಚನ್ ವರೆಗೂ ಇದೆ. ಮತ್ತೆ ಇಲ್ಲಿ ಒಂದು ಬೆಡ್ರೂಮ್ ಇದೆ ನೋಡಿ ಈ ಕಡೆ.
ಇದು ಮಾಸ್ಟರ್ ಬೆಡ್ರೂಮ್, ನಮ್ಮ ಅಣ್ಣ ಮತ್ತೆ ಅತ್ತಿಗೆ ಎಲ್ಲ ಇರುವಂತ ರೂಮ್ ಇದು. ಎಲ್ಲ ಬೆಡ್ರೂಮ್ ಅಲ್ಲಿ ಕೂಡ ನಮಗೆ ತುಂಬಾ ಯೂಸ್ಫುಲ್ ಆಗಿರುವಂತ ಒಂದು ಐಟಮ್ ಅಂದ್ರೆ ಅದು ವಾರ್ಡ್ರೋಬ್ ಅಲ್ವಾ. ಸೊ ಎಲ್ಲ ಕಡೆನೂ ನೋಡಿ ಇಲ್ಲಿ ಬೇಕಾದಷ್ಟು ವಾರ್ಡ್ರೋಬ್ ಅನ್ನು ಮಾಡಿ ಇಟ್ಟಿದ್ದಾರೆ. ಸೊ ನಮಗೆ ಏನ್ ಬೇಕಾದ್ರೂ ಇದ್ರೊಳಗೆ ಎಷ್ಟು ಡ್ರೆಸ್ ಬೇಕಾದ್ರೂ ಯಾ ಏನ್ ಬೇಕಾದ್ರೂ ನಮಗೆ ಇದ್ರೊಳಗೆ ಸ್ಟೋರ್ ಮಾಡಿ ಇಡ್ಬಹುದು. ಅಷ್ಟೊಂದು ವಾರ್ಡ್ರೋಬ್ ಇದೆ ನೋಡಿ ಇಲ್ಲಿ. ಸೊ ಅದೊಂದು ತುಂಬಾ ಒಳ್ಳೇದು, ಯಾಕಂದ್ರೆ ನಮ್ಗಿದು ತುಂಬಾ ಯೂಸ್ ಆಗುತ್ತೆ. ಮೇಲೆ ಕೆಳಗೆ ಎಲ್ಲ ಮಾಡಿ ಇಟ್ಟಿದ್ದಾರೆ. ಮತ್ತೆ ವಿಂಡೋಸ್ ಕೂಡ ಹಾಗೆ ಎಲ್ಲ ಕಡೆ ವಿಂಡೋಸ್ ಕೂಡ ಕೊಟ್ಟಿದ್ದಾರೆ. ಸೊ ನಮಗೆ ಸೂರ್ಯನ ಬೆಳಕು ಕೂಡ ಒಳಗೆ ಬರ್ತದೆ, ಗಾಳಿ ಕೂಡ ಒಳಗೆ ಬರುವ ಹಾಗೆ ಫುಲ್ ವಿಂಡೋಸ್ ಇದೆ. ಮತ್ತೆ ಈ ಕಡೆ ಬರುವಾಗ ಇಲ್ಲಿ ರೂಮಿಗೆ ಅಟ್ಯಾಚ್ಡ್ ಆಗಿ ಒಂದು ಬಾತ್ರೂಮ್ ಇದೆ. ಇದು ನೋಡಿ ವೆಸ್ಟರ್ನ್ ಟೈಪ್ ಬಾತ್ರೂಮ್ ಮಾಡಿರುವಂತದ್ದು. ಇಲ್ಲಿ ನೋಡಿ ಸಪ್ರೇಷನ್ ಗ್ಲಾಸ್ ಇದೆ ನೋಡಿ, ಮಿಡ್ಲಲ್ಲಿ ಒಂದು ಸಪ್ರೇಷನ್ ಗ್ಲಾಸ್ ಮಾಡಿದ್ದಾರೆ. ಸೊ ಟಾಯ್ಲೆಟ್ ಬೇರೆ, ಬಾತ್ರೂಮ್ ಬೇರೆ, ನಾವು ಸ್ನಾನ ಮಾಡಲಿಕ್ಕೆ ಬೇರೆ ಬೇರೆ ಆ ತರ ಒಂದು ಸಪ್ರೇಷನ್ ಮಾಡಿದ್ದಾರೆ. ಮತ್ತೆ ಇಲ್ಲಿ ಒಂದು ಮೇಕಪ್ ರೂಮ್ ಇದೆ. ಇಲ್ಲಿ ನಾವು ಮೇಕಪ್ ಐಟಮ್ಸ್ ಎಲ್ಲ ಈ ಶೆಲ್ಫ್ ಒಳಗೆ ಇಡ್ಬೋದು, ಇಲ್ಲಿ ನಾವು ಮೇಕಪ್ ಮಾಡ್ಬೋದು. ಸೊ ಅದಕ್ಕೆ ಒಂದು ಸಪ್ರೇಟ್ ಆಗಿ ಮಾಡಿದ್ದಾರೆ. ಇದು ಕೂಡ ತುಂಬಾ ಚೆನ್ನಾಗಿದೆ ನೋಡಿ ಈ ರೀತಿ ಮಾಡಿರೋದ್ರಿಂದ.
ಮತ್ತೆ ಇಲ್ಲಿ ಒಂದು ಕೋರ್ಟ್ಯಾರ್ಡ್ ಕೂಡ ಇದೆ ನೋಡಿ, ಬನ್ನಿ ಅದನ್ನು ನಾವು ನೋಡೋಣ ಈಗ.
ಈ ಮನೆಯಲ್ಲಿ ತುಂಬಾ ಸ್ಪೆಷಲ್ ಆಗಿರುವಂತ ಒಂದು ಏರಿಯಾ ಅಂದ್ರೆ ಇದೆ ಕೋರ್ಟ್ಯಾರ್ಡ್. ಯಾಕಂದ್ರೆ ಇಲ್ಲಿ ಬರುವಾಗಲೇ ನಮ್ಮ ಮೈಂಡ್ ಎಲ್ಲ ಒಳ್ಳೆ ರಿಫ್ರೆಶ್ ಆಗುತ್ತೆ ನೋಡಿ. ಇಲ್ಲಿ ಚಿಕ್ಕ ಒಂದು ವಾಟರ್ ಫಾಲ್ಸ್ ಇಟ್ಟಿದ್ದಾರೆ, ಮತ್ತೆ ಒಂದು ಚಿಕ್ಕ ಟ್ಯಾಂಕ್ ಇಟ್ಟು ಅದರಲ್ಲಿ ನೀರು ಬೀಳುವ ಹಾಗೆ ಮಾಡಿದ್ದಾರೆ ನೋಡಿ. ಈಗ ನಮ್ಗೆ ಏನಾದರೂ ಟೆನ್ಷನ್ ಎಲ್ಲ ಇದ್ರೆ ಸ್ವಲ್ಪ ಹೊತ್ತು ಇಲ್ಲಿ ಬಂದು ಕೂತ್ಕೊಂಡಾಗ ನಮ್ಮ ಮೈಂಡ್ ಎಲ್ಲ ಒಳ್ಳೆ ರಿಲ್ಯಾಕ್ಸ್ ಆಗುತ್ತೆ. ಈ ಕಡೆ ನೋಡಿ ಒಂದು ಸೈಡಲ್ಲಿ ಈ ತರ ಒಂದು ಡಿಸೈನ್ ಅನ್ನು ಮಾಡಿದ್ದಾರೆ. ಮತ್ತೆ ಇದ್ರ ಮೇಲೆ ಓಪನ್ ಇತ್ತು, ಅದನ್ನು ಒಂದು ಗ್ಲಾಸ್ ಹಾಕಿ ಕ್ಲೋಸ್ ಮಾಡಿದ್ದಾರೆ. ಬನ್ನಿ ಈಗ ಇನ್ನೊಂದು ರೂಮ್ ನೋಡೋಣ. ಇದು ಒಂದು ಗೆಸ್ಟ್ ರೂಮ್. ಯಾರಾದರೂ ಗೆಸ್ಟ್ ಎಲ್ಲ ಬರುವಾಗ ಇರ್ಲಿಕ್ಕೆ, ಮತ್ತೆ ನಾವಿಬ್ರು ಹೆಣ್ಮಕ್ಳಿದ್ವಿ, ನಾವು ಕೂಡ ಮಧ್ಯ ಮಧ್ಯೆ ಮನೆಗೆ ಬರ್ತೀವಲ್ಲ, ಆವಾಗ ಇರ್ಲಿಕ್ಕೋಸ್ಕರ ಎರಡು ಗೆಸ್ಟ್ ರೂಮ್ ಅನ್ನು ಮಾಡಿದ್ದಾರೆ. ಮತ್ತೆ ಈ ರೂಮ್ ಇದೊಂದು ಸ್ಪೆಷಾಲಿಟಿ ಅಂದ್ರೆ ಇದು ತುಂಬಾ ಅಟ್ರಾಕ್ಟಿವ್ ಆಗಿರುವಂತ ಒಂದು ರೂಮ್. ಯಾಕೆಂದ್ರೆ ನಾವೆಲ್ಲ ಬಂದ್ರೆ ಫಸ್ಟ್ ಚೂಸ್ ಮಾಡೋದು ಈ ಒಂದು ರೂಮನ್ನು.
ಅಷ್ಟೊಂದು ಅಟ್ರಾಕ್ಷನ್ ಇದೆ ಈ ರೂಮ್ಗೆ. ಮೇ ಬಿ ಅದರ ಕಲರ್ ಕಾಂಬಿನೇಷನ್ ಇರಬಹುದು ನೋಡಿ, ಸ್ಕೈ ಬ್ಲೂ ಮತ್ತೆ ವೈಟ್ ತುಂಬಾ ಒಳ್ಳೆಯ ಒಂದು ಕಲರ್ ಕಾಂಬಿನೇಷನ್ ಇದು. ಮತ್ತೆ ಇದರಲ್ಲಿ ಕೂಡ ವಾರ್ಡ್ರೋಬ್ ಇಟ್ಟಿದ್ದಾರೆ, ಮತ್ತೆ ಸ್ಲೈಡಿಂಗ್ ಡೋರ್ ಅನ್ನು ಇಟ್ಟಿದ್ದಾರೆ ವಾರ್ಡ್ರೋಬಿಗೆ. ಮತ್ತೆ ಇಲ್ಲಿ ನೋಡಿ ಶೆಲ್ಫ್ ಎಲ್ಲ ಇಟ್ಟಿದ್ದಾರೆ. ಅದರೊಳಗೆ ನಾವು ಏನಾದರೂ ಡೆಕೋರೇಟಿವ್ ಐಟಮ್ಸ್ ಆಗಲಿ ಫೋಟೋಸ್ ಆಗಲಿ ಇಟ್ಟು ರೂಮನ್ನೆಲ್ಲ ಒಳ್ಳೆ ಡೆಕೋರೇಟ್ ಮಾಡಬಹುದು. ಮತ್ತೆ ಇಲ್ಲಿ ಸೀಲಿಂಗ್ ನೋಡಿ ತುಂಬಾ ಚೆನ್ನಾಗಿ ಮಾಡಿದೆ ಮಾಡಿದ್ದಾರೆ ನೋಡಿ. ಇಲ್ಲಿ ಕಲರ್ ಕಾಂಬಿನೇಷನ್ ಆದರೂ ಎಲ್ಲ ಒಂದೇ ತರ ಕಲರ್ ಕಾಂಬಿನೇಷನ್ ಕೊಟ್ಟಿದ್ದಾರೆ ನೋಡಿ, ಸ್ಕೈ ಬ್ಲೂ ಮತ್ತೆ ವೈಟ್. ಸೊ ಇದಂತೂ ನನಗೆ ತುಂಬಾ ಇಷ್ಟ ಆಯಿತು ಈ ಕಲರ್ ಕಾಂಬಿನೇಷನ್. ಇಲ್ಲಿ ಕೂಡ ಅಟ್ಯಾಚ್ಡ್ ಆಗಿ ಬಾತ್ರೂಮ್ ಮತ್ತೆ ಮೇಕಪ್ ರೂಮ್ ಕೂಡ ಇದೆ. ಮತ್ತೆ ಇದು ನನ್ನ ಪಪ್ಪ ಮತ್ತೆ ಅಮ್ಮ ಇರುವಂತ ರೂಮು. ಇಲ್ಲಿ ಕೂಡ ಹಾಗೆ ನೋಡಿ, ಸೀಲಿಂಗ್ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಈ ರೂಮಲ್ಲಿ ಕೂಡ ವೆರೈಟಿ ಆಗಿರುವಂತ ವಾರ್ಡ್ರೋಬ್ ಇದೆ ನೋಡಿ. ಎಲ್ಲ ರೂಮಲ್ಲಿ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂತ ವಾರ್ಡ್ರೋಬ್ ಅನ್ನು ಮಾಡಿದ್ದಾರೆ. ಇದ್ರದ್ದು ಇನ್ನೊಂದು ಕಲರ್ ಕಾಂಬಿನೇಷನ್ ನೋಡಿ. ಸೊ ಈ ರೀತಿ ಮಾಡಿರೋದ್ರಿಂದ ಎಲ್ಲ ರೂಮಲ್ಲಿ ಕೂಡ ಬೇಕಾದಷ್ಟು ಸ್ಟೋರೇಜ್ ಇದೆ. ಆಕ್ಚುಲಿ ಇವೆಲ್ಲವೂ ಕೂಡ ಇಂಜಿನಿಯರ್ದು ಮಾತ್ರ ಪ್ಲಾನ್ ಅಂತ ಹೇಳಲಿಕ್ಕೆ ಆಗೋದಿಲ್ಲ, because ನನ್ನ ಅಣ್ಣಂದು ಕೂಡ ತುಂಬಾ ಪ್ಲಾನ್ ಇದೆ ಇದರಲ್ಲಿ. ಅಣ್ಣ, ಅತ್ತಿಗೆ, ಅಪ್ಪ, ಅಮ್ಮ ಎಲ್ಲರೂ ಒಟ್ಟಿಗೆ ಸೇರಿ ಪ್ಲಾನ್ ಮಾಡಿ ಎಷ್ಟೊಂದು ಸುಂದರವಾದಂತ ಮನೆಯನ್ನು ಕಟ್ಟಿದ್ದಾರೆ. ಪಪ್ಪಂಗೆ ಅಣ್ಣಂಗೆಲ್ಲ ತುಂಬಾ ಆಸೆ ಇತ್ತು ಒಂದು ಮನೆ ಕಟ್ಟಬೇಕು ಅಂತ. ಆದ್ರೂ ಕೂಡ ಎಷ್ಟೊಂದು ಸುಂದರವಾದ ಒಂದು ಮನೆ ಕಟ್ಲಿಕ್ಕಾಗತ್ತೆ ಅಂತ ಅವ್ರು ಅನ್ಕೊಂಡೇ ಇರ್ಲಿಲ್ಲ. ಅದು ಕೂಡ ಸಾಧ್ಯವಾಯಿತು. ಈ ರೂಮಿಂದ ಕೋಟೆಯಡಿಗೂ ಕೂಡ ಒಂದು ವ್ಯೂ ಇದೆ ನೋಡಿ. ಇಲ್ಲೊಂದು ಟ್ರಾನ್ಸ್ಪರೆಂಟ್ ಗ್ಲಾಸ್ ಕೊಟ್ಟಿದ್ದಾರೆ. ಸೊ ನಾವು ಅಲ್ಲಿ ರೂಮಲ್ಲಿ ಕೂತ್ಕೊಂಡ್ರೆ ಕೋರ್ಟ್ಯಾರ್ಡ್ ಅನ್ನು ಕೂಡ ಆ ರೂಮಿಂದ ನಾವು ನೋಡಬಹುದು. ಮತ್ತೆ ಈ ರೂಮಲ್ಲಿ ಕೂಡ ಅಟ್ಯಾಚ್ಡ್ ಆಗಿ ಒಂದು ಬಾತ್ರೂಮ್ ಮತ್ತೆ ಮೇಕಪ್ ರೂಮ್ ಇದೆ.
ಮತ್ತೆ ಇಲ್ಲಿ ಬರುವಾಗ ಇಲ್ಲಿ ಡೈನಿಂಗ್ ರೂಮ್ ಇದೆ ನೋಡಿ. ಇಲ್ಲಿ ಡೈನಿಂಗ್ ಟೇಬಲ್, ನಾವು ಊಟ ಎಲ್ಲ ಮಾಡಲಿಕ್ಕೆ ಇರುವಂತ ಜಾಗ ಇದು.
ಇದು ನಮ್ಮ ಡೈನಿಂಗ್ ಟೇಬಲ್ ಸೆಟ್. ಇದರಲ್ಲಿ ಆರು ಜನರಿಗೆ ಕೂತ್ಕೊಳ್ಬಹುದು. ಸಿಕ್ಸ್ ಚೇರ್ಸ್ ಇದೆ. ಮತ್ತೆ ಇದರ ಟಾಪ್ ಬಂದಿರುವಂಥದ್ದು, ಟೇಬಲ್ ಟಾಪ್ ಬಂದಿರುವಂಥದ್ದು ಗ್ಲಾಸ್ ಮೆಟೀರಿಯಲ್ ಅಲ್ಲಿ. ಮತ್ತೆ ಈ ಡೈನಿಂಗ್ ಟೇಬಲ್ ಇದು ಒಂದು ಸ್ಪೆಷಾಲಿಟಿ ಅಂದ್ರೆ ಇದ್ರ ಮೇಲ್ಗಡೆ ಈ ತರ ಒಂದು ರೊಟೇಟಿಂಗ್ ಟಾಪ್ ಇರುತ್ತೆ. ಈ ತರ ಇರೋದ್ರಿಂದ ನಮಗೆ ಬೇಕಾಗಿರೋ ಐಟಮ್ಸ್ ಅನ್ನು ನಾವೇ ರೊಟೇಟ್ ಮಾಡಿ ನಾವೇ ತಗೊಳ್ಬಹುದು. ಸೊ ನಮಗೆ ಸರ್ವ್ ಮಾಡಲಿಕ್ಕೆ ಯಾರು ಬೇಕಾಗ ಬೇಕಾಗುವಂತ ಅವಶ್ಯಕತೆ ಇಲ್ಲ. ನಮಗೆ ಬೇಕಾದ ಐಟಮ್ಸ್ ಅನ್ನು ಈ ಟಾಪ್ ಅನ್ನು ರೊಟೇಟ್ ಮಾಡಿ ನಾವೇ ತಗೊಳ್ಬಹುದು. ಸೊ ಅದ್ ಅದರಿಂದ ಇದೊಂದು ತುಂಬಾ ಯೂಸ್ಫುಲ್ ಆಗಿರುವಂತ ಒಂದು ಟೇಬಲ್. ಇದು ಕೆಲವರಿಗೆಲ್ಲ ಗೊತ್ತಿರಬಹುದು, ಇನ್ನು ಕೆಲವರಿಗೆ ಗೊತ್ತಿಲ್ಲದೇನೂ ಇರಬಹುದು.
ಇಲ್ಲಿ ಒಂದು ಚಿಕ್ಕದಾಗಿ ಸ್ವಲ್ಪ ಡೆಕೋರೇಟಿವ್ ಆಗಿ ಮಾಡಿದ್ದಾರೆ. ಮತ್ತೆ ಇಲ್ಲಿ ವಾಶ್ ಬೇಸಿನ್ ಏರಿಯಾ ಮಾಡಿದ್ದಾರೆ ನೋಡಿ. ವಾಶ್ ಬೇಸಿನ್ ಏರಿಯಾ ಇದು ಹ್ಯಾಂಡ್ ವಾಶ್ ಮಾಡುವಂತ ಜಾಗ.
ಮತ್ತೆ ಇಲ್ಲಿ ಒಂದು ರೂಮ್ ಕೂಡ ಇದೆ. ಟೋಟಲ್ ಆಗಿ ಕೆಳಗಡೆ ಫೋರ್ ರೂಮ್ಸ್ ಇದೆ.
ಇದು ಕೂಡ ಒಂದು ಗೆಸ್ಟ್ ರೂಮ್. ಸೊ ಈ ರೂಮಲ್ಲಿ ಕೂಡ ಡಿಫ್ರೆಂಟ್ ಆಗಿ ಸೀಲಿಂಗ್ ಮತ್ತೆ ವಾರ್ಡ್ರೋಬ್ ಅನ್ನು ಮಾಡಿದ್ದಾರೆ. ಇದ್ರದ್ದು ಕೂಡ ಕಲರ್ ಕಾಂಬಿನೇಷನ್ ಬೇರೆ ತರ ಮಾಡಿದ್ದಾರೆ. ಮತ್ತೆ ಸೀಲಿಂಗ್ ಅಲ್ಲಿ ಲೈಟಿಂಗ್ಸ್ ಎಲ್ಲ ಕೊಟ್ಟಿರೋದು ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ? ತುಂಬಾ ಸೂಪರ್ ಆಗಿ ಕಾಣಿಸ್ತಾ ಇದೆ. ಮತ್ತೆ ಸುತ್ತಲೂ ಅಡಿಕೆ ತೋಟ ಇರೋದ್ರಿಂದ ಮನೆಗೆ ಬಿಸಿಲು ಕೂಡ ಜಾಸ್ತಿ ತಾಗೋದಿಲ್ಲ. ಈ ಮನೆಯಲ್ಲಿ ಇಂಟೀರಿಯರ್ ವರ್ಕ್ ಮಾಡಿದ್ದಕ್ಕೆ ಮಾತ್ರ ಟ್ವೆಂಟಿ ಫೈವ್ ಲ್ಯಾಕ್ಸ್ ಆಗಿದೆ.
ಇಲ್ಲೊಂದು ಕಾಮನ್ ಬಾತ್ರೂಮ್ ಮಾಡಿದ್ದಾರೆ.
ಇದು ಒಂದು ಕಾಮನ್ ಬಾತ್ರೂಮ್. ಈಗ ಯಾರಾದರೂ ಔಟ್ಸೈಡರ್ಸ್ ಎಲ್ಲ ಬರುವುದಾದ್ರೆ ಯೂಸ್ ಮಾಡಲಿಕ್ಕೆಲ್ಲ ಒಂದು ಕಾಮನ್ ಬಾತ್ರೂಮ್ ಅನ್ನು ಮಾಡಿದ್ದಾರೆ.
ನೋಡಿ, ಸ್ಟೇರ್ ಕೇಸ್ ಇದೆ. ಡೈನಿಂಗ್ ರೂಮ್, ಡೈನಿಂಗ್ ಹಾಲ್ ಅಲ್ಲೇ ಸ್ಟೇರ್ ಕೇಸ್ ಇದೆ ನಾವು ಮೇಲ್ಗಡೆ ಹೋಗ್ಲಿಕ್ಕೆ.
ನೋಡಿ, ಇಲ್ಲಿ ಮೇಲೆ ಹೋಗ್ತಿರುವಾಗೆ ಇಲ್ಲಿ ಒಂದು ಹ್ಯಾಂಗಿಂಗ್ ಲೈಟ್ ಅನ್ನು ಹಾಕಿದ್ದಾರೆ. ಈ ಲೈಟ್ ತುಂಬಾ ವೆರೈಟಿ ಆಗಿದೆ ನೋಡಿ ನೋಡ್ಲಿಕ್ಕೆ. ಸೊ ಎಲ್ರಿಗೂ ಕೂಡ ತುಂಬಾ ಇಷ್ಟ ಆಯ್ತು ಈ ಹ್ಯಾಂಗಿಂಗ್ ಲೈಟ್ ಅನ್ನೋದು.
ಮೂರ್ ಟೈಪ್ ಇದು ಲೈಟ್ ಬರ್ತದೆ ನೋಡಿ. ಇದು ಒಂದು ತರ ಒಂದು ಕಲರ್, ಇದು ಇನ್ನೊಂದು ಕಲರ್ ಇದೆ ನೋಡಿ. ಈಗ ಇನ್ನೊಂದು ಕಲರ್ ಬಂದಿದೆ, ಮತ್ತೊಂದು ಕಲರ್ ಇದೆ ನೋಡಿ. ನೋಡಿ, ಈ ತರ ಮೂರ್ ಕಲರ್ ಬರ್ತದೆ ಇದರಲ್ಲಿ, ಮೂರ್ ಟೈಪ್ ಲೈಟ್ ಇದು. ಕೆಳಗಡೆ ಬರ್ತಿರುವ ಹಾಗೆ ಇಲ್ಲಿ ಒಂದು ಚಿಕ್ಕ ಹಾಲ್ ತರ ಮಾಡಿದ್ದಾರೆ, ಚಿಕ್ಕ ರೂಮ್ ಇದು. ಮತ್ತೆ ಇಲ್ಲಿಂದ ಒಳಗಡೆ ಇಲ್ಲಿ ಒಂದು ಬಾತ್ರೂಮ್ ಇದೆ. ಇಲ್ಲಿ ಕೂಡ ಒಂದು ಕಾಮನ್ ಬಾತ್ರೂಮ್ ಅನ್ನು ಮಾಡಿದ್ದಾರೆ. ದೊಡ್ಡ ಹಾಲ್ ಹಾಲ್ ಮಾಡಿದ್ದಾರೆ ನೋಡಿ. ಇಲ್ಲಿ ಎಷ್ಟು ತುಂಬಾ ಸ್ಪೇಸ್ ಇದೆ. ಇಲ್ಲಿ ನಾವ್ ಏನ್ ಬೇಕಾದ್ರೂ ಇಡ್ಬಹುದು, ಸ್ಟೋರ್ ಮಾಡಬಹುದು, ತುಂಬಾ ಸ್ಪೇಸ್ ಇದೆ. ಮತ್ತೆ ಇಲ್ಲಿ ಬಟ್ಟೆ ಎಲ್ಲ ಒಣಗಲಿಕ್ಕೆ ಎಲ್ಲ ತುಂಬಾ ಜಾಗ ಇದೆ ನೋಡಿ.
ಮತ್ತೆ ರೂಫ್ ಅನ್ನು ಒಳ್ಳೆ ಹೈಟ್ ಅಲ್ಲಿ ಮಾಡಿರೋದ್ರಿಂದ ಕೆಳಗಡೆ ಒಳ್ಳೆ ಕೂಲಿಂಗ್ ಇರುತ್ತೆ, ಅಂದ್ರೆ ಜಾಸ್ತಿ ಸೆಕೆ ಏನು ಆಗೋದಿಲ್ಲ. ಮತ್ತೆ ಇಲ್ಲಿ ಒಂದು ಚಿಕ್ಕ ಓಪನ್ ಟೆರೆಸ್ ಇದೆ ನೋಡಿ. ಆ, ಇಲ್ಲಿಂದ ನೋಡಿದ್ರೆ ನಾವು ಆ, ನಮ್ಮ ತೋಟ ಎಲ್ಲ, ಅಡಿಕೆ ತೋಟ ಎಲ್ಲ, ಸುತ್ತಲೂ ಅಡಿಕೆ ತೋಟ ನೋಡಬಹುದು. ಈ ತರ ಸುತ್ತಲೂ ಅಡಿಕೆ ಮರ ಇರೋದ್ರಿಂದ ನಮಗೆ ತುಂಬಾ ಕೂಲಿಂಗ್ ಅನಿಸ್ತದೆ, ಅಂದ್ರೆ ಜಾಸ್ತಿ ಬಿಸಿಲು ಕೂಡ ಮನೆಗೆ ತಾಗೋದಿಲ್ಲ. ಹೀಗೆ ಸುತ್ತಲೂ ತೋಟ ಮತ್ತೆ ಅದ್ರ ಮಧ್ಯದಲ್ಲಿ ಒಂದು ದೊಡ್ಡ ಮನೆ, ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಅಲ್ಲಿ ಇರ್ಲಿಕ್ಕೆ ನಮ್ಗೆ ತುಂಬಾ ಖುಷಿ ಆಗುತ್ತೆ ನೋಡಿ. ಮತ್ತೆ ಅಲ್ಲಿ ಮೇಲ್ಗಡೆ ಟ್ಯಾಂಕ್ ಅನ್ನು ಇಟ್ಟಿದ್ದಾರೆ. ಮತ್ತೆ ಇಲ್ಲಿ ಗೋಡೆಗೆ ಜಿಪ್ಸಮ್ ಪ್ಲಾಸ್ಟರಿಂಗ್ ಅನ್ನು ಮಾಡಿದ್ದಾರೆ. ಜಿಪ್ಸಮ್ ಪ್ಲಾಸ್ಟರಿಂಗ್ ಮಾಡಿರೋದ್ರಿಂದ ಗೋಡೆ ಒಳ್ಳೆ ಸ್ಮೂತ್ ಆಗಿರುತ್ತೆ, ಮತ್ತೆ ಮನೆಯೊಳಗೆ ಜಾಸ್ತಿ ಆ, ಸೆಕೆ ಇರೋದಿಲ್ಲ, ಒಳ್ಳೆ ತಂಪಾಗಿರುತ್ತೆ ಮನೆಯೊಳಗೆ.
ಕಿಚನ್ ಅನ್ನು ನೋಡೋಣ. ಇಲ್ಲಿ ಓಪನ್ ಕಿಚನ್ ಮಾಡಿರುವಂತದ್ದು.
ಈಗ ಒಂದು ಮನೆ ಕಟ್ಟುವಾಗ ಲೇಡೀಸ್ ಎಲ್ಲ ಮೈನ್ ಆಗಿ ನೋಡುವಂಥದ್ದು ಕಿಚನ್ ಹೇಗಿದೆ ಅಂತ. ಆ ಕಿಚನ್ ಬಗ್ಗೆ ಅವರಿಗೆ ತುಂಬಾ ಎಕ್ಸ್ಪೆಕ್ಟೇಷನ್ಸ್ ಇರ್ತದೆ. ಆ, ಯಾಕಂದ್ರೆ ಅವರು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದೇ ಕಿಚನ್ ಅಲ್ಲಿ. ಕಿಚನ್ ಒಳಗೆ ಬರುವಾಗಲೇ ನಮಗೊಂದು ಪಾಸಿಟಿವ್ ಎನರ್ಜಿ ಫೀಲ್ ಆಗಬೇಕು, ಕುಕ್ಕಿಂಗ್ ಮಾಡಬೇಕು ಅನಿಸ್ಬೇಕು, ಆ ಥರ ಇರಬೇಕು ಕಿಚನ್ ಅನ್ನೋದು. ಈ ಒಂದು ಕಿಚನ್ ಅನ್ನೋದು ಅದೇ ರೀತಿ ನೋಡಿ, ಆ, ತುಂಬಾ ಬ್ಯೂಟಿಫುಲ್ ಆಗಿ ಕಿಚನ್ ಅನ್ನು ಮಾಡಿದ್ದಾರೆ ನೋಡಿ. ಕಿಚನ್ ಅಲ್ಲಿ ಕೂಡ ಇಂಟೀರಿಯರ್ಸ್ ಅಂದ್ರೆ ಸೀಲಿಂಗ್ ಎಲ್ಲ ಎಷ್ಟು ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ. ಮತ್ತೆ ಬೇಕಾದಷ್ಟು ಕಬೋರ್ಡ್ ಇದೆ. ಸೊ ನಾವು ಯಾವ ಐಟಮ್ಸ್ ಅನ್ನು ಅಲ್ಲಿ ಇಲ್ಲಿ ಎಲ್ಲ ಇಡುವಂತ ಅವಶ್ಯಕತೆ ಇಲ್ಲ, ಎಲ್ಲವನ್ನು ಕಬೋರ್ಡ್ ಒಳಗೆ ಇಡ್ಬೋದು.
ನೋಡಿ, ಅಮ್ಮನಿಗೆ ಕುಕಿಂಗ್ ಮಾಡುವಾಗ ಬೇಜಾರಾಗೋದು ಬೇಡ ಅಂತ ಓಪನ್ ಕಿಚನ್ ಮಾಡಿದ್ದಾರೆ. ಸೊ ಎಲ್ಲರೂ ಎಲ್ಲರ ಜೊತೆಯಲ್ಲಿ ಆ, ಮಾತಾಡ್ಕೊಂಡು ಆ, ಒಳ್ಳೆ ರೀತಿಯಲ್ಲಿ ಕುಕಿಂಗ್ ಎಲ್ಲ ಮಾಡ್ಬೋದು.
ಇಲ್ಲಿ ಬೇಕಾದಷ್ಟು ಕಬೋರ್ಡ್ ಅನ್ನು ಮಾಡಿರೋದ್ರಿಂದ ನಾವು ಎಲ್ಲ ಐಟಮ್ಸ್ ಅನ್ನು ಈ ತರ ಕಬೋರ್ಡ್ ಒಳಗೆ ಆರ್ಗನೈಸ್ ಮಾಡಿ ಇಡ್ಬೋದು. ಸೊ ನಮ್ಮ ಕಿಚನ್ ಒಳ್ಳೆ ನೀಟಾಗಿರ್ತದೆ. ಯಾಕಂದ್ರೆ ನಾವು ಆಮ್, ಒಂದೊಂದೇ ಐಟಮ್ಸ್ ಅನ್ನು ಆ ಕಡೆ ಅಲ್ಲಿ ಇಲ್ಲಿ ಎಲ್ಲ ಇಡೋದು, ಕಿಚನ್ ಕೌಂಟರ್ ಟಾಪ್ ಮೇಲೆ ಇಡೋದು, ಆ ಥರ ಎಲ್ಲ ಮಾಡ್ಬೇಕಂತಿಲ್ಲ. ಇದು ಎಲ್ಲವನ್ನು ನಾವು ಕಬೋರ್ಡ್ ಒಳಗೆ ಈ ತರ ಆರ್ಗನೈಸ್ ಮಾಡಿ ಇಡ್ಬೋದು. ಆ, ಎ- ಎಷ್ಟು ಚಿಕ್ಕ ಐಟಮ್ಸ್ ಆದರೂ ದೊಡ್ಡ ಪಾತ್ರೆಗಳನ್ನು ಎಲ್ಲ ಕಬೋರ್ಡ್ ಒಳಗೆ ಇಡ್ಬೋದು ನಾವು. ಸೊ ನಮ್ಮ ಕಿಚನ್ ಒಳ್ಳೆ ನೀಟಾಗಿರ್ತದೆ ನೋಡ್ಲಿಕ್ಕೂ ಕೂಡ. ಇಲ್ಲಿ ನೋಡಿ, ಈ ಸೈಡಲ್ಲಿ ಡ್ರಾವರ್ ಎಲ್ಲ ಇದೆ ನೋಡಿ. ಇದ್ರೊಳಗೆ ನಾವು ಚಿಕ್ಕ ಚಿಕ್ಕ ಪ್ಲೇಟ್ಸ್ ಮತ್ತೆ ಕಟ್ಲರಿ ಐಟಮ್ಸ್, ನೈಫ್ಸ್, ಏನು ಇದು ಸ್ಪೂನ್ಸ್, ಆ ಥರ ಎಲ್ಲ ಇದ್ರೊಳಗೆ ನಾವು ಇಡ್ಬೋದು.
ಮತ್ತೆ ಇಲ್ಲಿ ಸ್ಟವ್ ಇಟ್ಟಿರೋದು ಇಲ್ಲಿ ನೋಡಿ.
ಈ ಸ್ಟವ್ ಅನ್ನೋದು ಒಂಥರ ವೆರೈಟಿ ಆಗಿರುವಂಥ ಸ್ಟವ್ ನೋಡಿ. ಯಾಕಂದ್ರೆ ಇದು ಮೇಲ್ಗಡೆ ಕಾಣಿಸಲ್ಲ, ಆ ಕಿಚನ್ ಕೌಂಟರ್ ಟಾಪ್ಗೆ ಅಟ್ಯಾಚ್ಡ್ ಆಗಿ ಇದೆ ನೋಡಿ. ಸೊ ಅದರಿಂದ ಅದು ಮೇಲ್ಗಡೆ ಏನು ಕಾಣಿಸಲ್ಲ. ಮತ್ತೆ ಇದನ್ನು ಆನ್ ಮಾಡಲಿಕ್ಕೆ ಲೈಟರ್ ಇದೇನು ಅವಶ್ಯಕತೆ ಇಲ್ಲ ನೋಡಿ. ಈ ತರ ಆ, ಇದನ್ನು ಹೀಗೆ ತಿರ್ಸಿದ್ರೆ ಸಾಕು ನೋಡಿ, ಆನ್ ಆಗುತ್ತೆ. ಮತ್ತೆ ಆಫ್ ಮಾಡಿದ್ರೆ ಆಯಿತು. ತುಂಬ ಈಸಿಯಾಗಿ ಮ್ಯಾನೇಜ್ ಮಾಡ್ಬೋದು. ಮತ್ತೆ ನೋಡಿ, ಇಲ್ಲಿ ಎಲೆಕ್ಟ್ರಿಕ್ ಚಿಮ್ನಿಯನ್ನು ಕೂಡ ಇಟ್ಟಿದ್ದಾರೆ. ಇದು ಕೂಡ ಕಿಚನಿಗೆ ಒಂದು ಮೇನ್ ಆಗಿರುವಂತ ಬೇಕಾಗಿರುವಂತ ಮೇನ್ ಆಗಿ ಬೇಕಾಗಿರುವಂತ ಒಂದು ಐಟಮ್ ಎಲೆಕ್ಟ್ರಿಕ್ ಚಿಮ್ನಿ ಅನ್ನೋದು. ಯಾಕಂದ್ರೆ ನಮಗೆ ಕಿಚನಲ್ಲಿ ನಾವು ಏನಾದರೂ ಕುಕ್ಕಿಂಗ್ ಎಲ್ಲ ಮಾಡುವಾಗ, ಅಂದ್ರೆ ಆ, ಏನು ಈಗ ಫಿಶ್ ಫ್ರೈ ಎಲ್ಲ ಮಾಡುವಾಗ ಅಥವಾ ಏನಾದರೂ ಕರಿ ಎಲ್ಲ ಮಾಡುವಾಗ ಅದರದ್ದು ಸ್ಮೆಲ್ ನಮ್ಮ ಮನೆಯೊಳಗೆ ಹೋಗದೆ ಇರಲಿಕ್ಕೆ ಈ ಎಲೆಕ್ಟ್ರಿಕ್ ಚಿಮ್ನಿಯನ್ನು ಆನ್ ಮಾಡಿದ್ರೆ ಅದು ಎಳ್ಕೊಂಡು ಹೊರಗಡೆ ಬಿಡುತ್ತೆ ಆ ಸ್ಮೆಲ್ ಎಲ್ಲ. ಸೊ ಮನೆಯೊಳಗೆ ಏನು ಬ್ಯಾಡ್ ಸ್ಮೆಲ್ ಬರಲ್ಲ. ಮತ್ತೆ ಈ ಕಡೆಯಲ್ಲಿ ಕಬೋರ್ಡ್ ಒಳಗೆ ಟ್ರೇ ಇಟ್ಟು ಅದರೊಳಗೆ ಪ್ಲೇಟ್ಸ್, ಗ್ಲಾಸಸ್ ಎಲ್ಲ ಇಟ್ಟಿದ್ದಾರೆ ನೋಡಿ.
ಮತ್ತೆ ಈ ಕಡೆ ಬರುವಾಗ ಇಲ್ಲಿ ಇನ್ನೊಂದು ಕಿಚನ್ ಇದೆ. ಇಲ್ಲಿ ಸೌದೆ ಒಲೆ ಮಾಡಿರುವಂಥದ್ದು. ಮತ್ತೆ ಇಲ್ಲಿ ಒಂದು ಇಂಡಕ್ಷನ್ ಕುಕ್ ಟಾಪ್ ಇಟ್ಟಿದ್ದಾರೆ, ಮತ್ತೆ ಒಂದು ಸ್ಟವ್ ಕೂಡ ಇದೆ. ಅದ್ರ ಜೊತೆಯಲ್ಲಿ ಒಂದು ಸೌದೆ ಒಲೆ ಕೂಡ ಮಾಡಿದ್ದಾರೆ ನೋಡಿ. ಇದನ್ನು ಈಗ ಯೂಸ್ ಮಾಡ್ತಾ ಇಲ್ಲ, ಅಂದ್ರೆ ಏನಾದರೂ ಫಂಕ್ಷನ್ಸ್ ಎಲ್ಲ ಇರುವಾಗ ಜಾಸ್ತಿ ಅಂದ್ರೆ ಜಾಸ್ತಿ ಜನ ಎಲ್ಲ ಬರ್ತಾರಲ್ಲ, ಸೊ ಆವಾಗ ಏನಾದರೂ ಮಾಡಬೇಕಾದ್ರೆ ನಾವು ಒಲೆಯಲ್ಲಿ ಮಾಡ್ಬೋದಲ್ಲ, ಅದಕ್ಕೋಸ್ಕರ ಸೌದೆ ಒಲೆ ಮಾಡಿ ಇಟ್ಟಿದ್ದಾರೆ. ನಮ್ಗೆ ಏನಾದರೂ ಅವಶ್ಯಕತೆ ಬಂದ್ರೆ ಅದನ್ನು ಯೂಸ್ ಮಾಡುವ ಅಂತ. ಮತ್ತೆ ಇಲ್ಲಿ ಕೂಡ ಒಂದು ಸಿಂಕ್ ಅನ್ನು ಮಾಡಿದ್ದಾರೆ. ಮತ್ತೆ ಅದ್ರ ಕೆಳಗಡೆ ನೋಡಿ ಕಬೋರ್ಡ್ಸ್ ಕೂಡ ಇದೆ. ಈ ಸಿಂಕಲ್ಲಿ ನಾವು ಪಾತ್ರೆ ಎಲ್ಲ ತೊಳಿಬಹುದು. ಮತ್ತೆ ಈ ಕಡೆ ಬರುವಾಗ ಇಲ್ಲಿ ಒಂದು ದೊಡ್ಡ ಸ್ಟೋರ್ ರೂಮ್ ಅನ್ನು ಮಾಡಿದ್ದಾರೆ. ಸ್ಟೋರ್ ರೂಮ್ ಅಲ್ಲಿ ಕೂಡ ಫುಲ್ ಕಬೋರ್ಡ್ಸ್ ಅನ್ನು ಮಾಡಿದ್ದಾರೆ. ಇದರಲ್ಲಿ ಕೂಡ ದೊಡ್ಡ ದೊಡ್ಡ ಕಬೋರ್ಡ್ಸ್ ಇದೆ ನೋಡಿ. ನಾವು ಏನ್ ಬೇಕಾದ್ರೂ ಇದ್ರೊಳಗೆ ಸ್ಟೋರ್ ಮಾಡಬಹುದು, ತುಂಬಾ ಸ್ಪೇಸ್ ಇದೆ. ಮತ್ತೆ ಒಂದು ವರ್ಕ್ ಏರಿಯಾವನ್ನು ಕೂಡ ಮಾಡಿದ್ದಾರೆ. ಇಲ್ಲಿ ನಾವು ವಾಷಿಂಗ್ ಮಿಷಿನ್ ಎಲ್ಲ ಇಡ್ಬೋದು. ಮತ್ತೆ ಇಲ್ಲಿ ಒಂದು ಸಿಂಕ್ ಕೂಡ ಮಾಡಿದ್ದಾರೆ. ಮತ್ತೆ ಅದ್ರ ಕೆಳಗಡೆ ಫುಲ್ ಕಬೋರ್ಡ್ಸ್ ಅನ್ನು ಮಾಡಿ ಇಟ್ಟಿದ್ದಾರೆ. ಸೊ ಇದ್ರೊಳಗಡೆ ಕೂಡ ನಾವು ಏನಾದ್ರೂ ಸ್ಟೋರ್ ಮಾಡಬಹುದು. ಇಲ್ಲಿ ಕೂಡ ತುಂಬಾ ಸ್ಪೇಸ್ ಇದೆ ನೋಡಿ.
ಮತ್ತೆ ಇಲ್ಲಿ ವರ್ಕ್ ಏರಿಯಾ ಫುಲ್ ಗ್ರಿಲ್ ಹಾಕಿ ಕವರ್ ಮಾಡಿದ್ದಾರೆ ನೋಡಿ. ಸೊ ಗ್ರಿಲ್ ಹಾಕಿರೋದ್ರಿಂದ ನಮಗೆ ಗಾಳಿ ಆಗಲಿ ಬೆಳಕ ಬೆಳಕು ಎಲ್ಲ ಒಳಗಡೆ ಬರುತ್ತೆ. ಮತ್ತೆ ಮಂಗ ಆಗಲಿ ಬೆಕ್ಕಾಗಲಿ ಈ ಥರ ಏನು ಮನೆ ಒಳಗೆ ಬರೋದು ಇಲ್ಲ ನೋಡಿ, ಈ ಥರ ಗ್ರಿಲ್ ಮಾಡಿರೋದ್ರಿಂದ.
ವೀಕ್ಷಕರೇ, ಈ ಮನೆಯೆಲ್ಲ ನೀವು ನೋಡಿದ್ರಲ್ವಾ, ಈ ಮನೆಯೆಲ್ಲ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಳ್ತೇನೆ. ಮತ್ತೆ ಈ ಮನೆ ಕಟ್ಟಿಸಿದ್ದಕ್ಕೆ ಒನ್ ಕ್ರೋರ್ ಹತ್ರ ಆಗಿದೆ. ಮತ್ತೆ ಅದಲ್ಲದೆ ಎಕ್ಸ್ಟ್ರಾ ಸ್ವಲ್ಪ ಹೊರಗಡೆ ಕಾಂಪೌಂಡ್ ಮತ್ತೆ ಏನು ಕಣ ಎಲ್ಲ ಮಾಡಿದ್ರಲ್ಲ, ಅದಕ್ಕೆ ಬೇರೆ ಎಕ್ಸ್ಟ್ರಾ ಸ್ವಲ್ಪ ಆಗಿದೆ. ಮನೆ ಒಳಗಡೆ ಎಲ್ಲ ನೋಡಿದ್ರಲ್ಲ, ಈಗ ಹೊರಗಡೆ ಹೇಗಿದೆ ಅಂತ ನೋಡೋಣ. ಇದು ನಮ್ಮ ಒಂದು ಚಿಕ್ಕ ಗಾರ್ಡನ್.
ಮತ್ತೆ ಸುತ್ತಲೂ ನೋಡಿ, ನಾನು ಆವಾಗ ಹೇಳ್ದಾಗೆ ಅಡಿಕೆ ತೋಟ ಇದೆ ನೋಡಿ. ಮನೆ ಹೊರಗಡೆಯಿಂದ ವ್ಯೂ ಹೇಗಿದೆ ಅಂತ ನೀವೇ ನೋಡ್ಕೊಳ್ಳಿ. ಇದು ಟೋಟಲ್ ಆಗಿ ಈ ಮನೆ ಮೂರು ಸಾವಿರ ಸ್ಕ್ವೇರ್ ಫೀಟ್ ಹತ್ರ ಇದೆ. ಟೋಟಲ್ ಆಗಿ ಇದಕ್ಕೆ ಮನೆ ಮತ್ತೆ ಕಾಂಪೌಂಡ್ ವಾಲ್ ಎಲ್ಲ ಸೇರಿ ಒಂದು ಒಂದು ಕೋಟಿ ಹತ್ತು ಲಕ್ಷದ ಹತ್ರ ಆಗಿದೆ ನೋಡಿ. ಮನೆ ಹೊರಗಡೆಯಿಂದ ವ್ಯೂ ಈ ರೀತಿ ಇದೆ ನೋಡ್ಕೊಳ್ಳಿ.
ನೈಟಲ್ಲಿ ಯಾವ ರೀತಿ ಮನೆ ಕಾಣಿಸ್ತದಂತ ನೋಡ್ಕೊಳ್ಳಿ.
ವೀಕ್ಷಕರೇ, ಈ ಮನೆಯೆಲ್ಲ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಅನ್ಕೊಳ್ತೀನಿ. ನೀವೆಲ್ಲ ಮನೆಯೆಲ್ಲ ಮನೆಯೆಲ್ಲ ನಾನು ನಿಮ್ಗೆ ತೋರಿಸಿದ್ದೇನೆ. ಸೊ ನಿಮ್ಗೆ ಇಷ್ಟವಾದ್ರೆ ನೀವು ಕಮೆಂಟ್ ಮೂಲಕ ನನಗೆ ತಿಳಿಸಿ. ಮತ್ತೆ ನಿನ್ನೇನಾದ್ರೂ ಡೌಟ್ಸ್ ನಿಮ್ಗೆ ಇದ್ರೆ ಅದನ್ನೆಲ್ಲ ನೀವು ಕಮೆಂಟ್ ಮೂಲಕ ನನಗೆ ಕೇಳ್ಬೋದು, ನಾನು ಅದಕ್ಕೆ ರಿಪ್ಲೈ ಕೊಡ್ತೀನಿ. ಇವತ್ತಿನ ವಿಡಿಯೋವನ್ನು ನಾನು ಇಲ್ಲಿ ವೈಂಡ್ ಅಪ್ ಮಾಡ್ತಾ ಇದ್ದೇನೆ. ಬಾಯ್.